ಕಳೆದ ಬಾರಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು ಗೆಲ್ಲಬೇಕು, ದಕ್ಷಿಣ ಕ್ಷೇತ್ರದಲ್ಲಿ ಜನರ ಸೇವೆ ಮಾಡಬೇಕು. ನಾವು ಈ ದಾವಣಗೆರೆಯಲ್ಲಿ ಹುಟ್ಟಿ ಬೆಳೆದಿದ್ದೀವಿ, ದಾವಣಗೆರೆಗೆ ಏನಾದರೂ ಕೊಡುಗೆ ಕೊಟ್ಟು ಹೋಗ್ಬೇಕನ್ನೋ ಒಂದು ಕಾರಣದಿಂದ ನಾನೊಬ್ಬ ಆಕಾಂಕ್ಷಿ ಇದ್ದೆ. ನನಗೆ ಪಾರ್ಟಿ ಟಿಕೆಟನ್ನು ಕೊಟ್ಟರು. ಜನರು ತೀರ್ಮಾನವೇ ಅಂತಿಮ ತೀರ್ಮಾನ. ಹಾಗಾಗಿ ಜನರು ಇನ್ನೊಂದು ಸ್ವಲ್ಪ ದಿವಸ ಮನೇಲಿರಪ್ಪ, ಮುಂದೆ ನೋಡೋಣ ಅಂತೇಳಿ ಹೇಳಿದ್ರು ಅನ್ಸುತ್ತೆ. ನೋಡೋಣ, ಬರೋ ಅಂಥ ದಿನದಲ್ಲಿ ನಮ್ಮ ಪಾರ್ಟಿ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಪಕ್ಷ, ಬಹಳ ದೊಡ್ಡ ಪಕ್ಷ. ಅವ್ರಿಗೆ ಗೊತ್ತಿರುತ್ತೆ ಚುನಾವಣೆಗೆ ಯಾರಿಗೆ ಟಿಕೆಟ್ ಕೊಟ್ಟರೆ ಯಾರು ಗೆಲ್ಬೋದು ಅಂತೇಳಿ. ಎಲ್ಲದನ್ನೂ ತುಲನೆ ಮಾಡಿ ಅವರೆಲ್ಲ ಅಳೆದು ತೂಗಿ ಟಿಕೆಟನ್ನು ಕೊಡ್ತಾರೆ. ನಂದು ಒಂದೇ ತೀರ್ಮಾನ, ಭಾರತೀಯ ಜನತಾ ಪಕ್ಷದ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಆಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ನಾನು ಶ್ರದ್ಧೆಯಿಂದ, ನಿಷ್ಠೆಯಿಂದ, ಏನೋ ನಾನೇನು ನಿಂತು ಹೋರಾಟ ಮಾಡಿ ಚುನಾವಣೆಯನ್ನ ಮಾಡಿದ್ವಿ. ನನಗೂ ಕಾರ್ಯಕರ್ತರು ಸಾಕಷ್ಟು ದುಡಿದಿದ್ದಾರೆ, ಎಲ್ಲರೂ ಮುಖಂಡರುಗಳು ದುಡಿದಿದ್ದಾರೆ. ಆ ಮುಖಂಡರುಗಳಿಗಾಗಲಿ, ಕಾರ್ಯಕರ್ತರಿಗಾಗಲಿ, ನನಗೆ ಆಗಲಿ, ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಗಟ್ಟಿಯಾಗಿ ನಿಂತು ಚುನಾವಣೆ ಮಾಡಿ ಈ ಸಾರಿ ಯಾವುದೇ ಕಾರಣಕ್ಕೂ ದಕ್ಷಿಣ ಕ್ಷೇತ್ರವನ್ನ ನಾವು ಭಾರತೀಯ ಜನತಾ ಪಕ್ಷದ ತೆಕ್ಕೆ ತಂದೆ ತರ್ತೀವಿ. ಅಲ್ಲಿ ಯಾರಿಗೆ ಕೊಟ್ಟರು ಆ ಅಭ್ಯರ್ಥಿಯನ್ನ ಗೆಲ್ಸ ಅಂತ ಕೆಲಸವನ್ನ ಮಾಡೇ ಮಾಡ್ತೀವಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಯಾರಾದರೂ ಮುಖಂಡರು ನಿಮ್ಮನ್ನು ಸಂಪರ್ಕಿಸಿದ್ರೆ ಸರ್? ಸಂಪರ್ಕಿಸಿ ಏನಾದರೂ ಮಾತುಕತೆ ನಡೆಸಿದಾರ ಈ ನಿಟ್ಟಿನಲ್ಲಿ?
ಇಲ್ಲ, ಇಲ್ಲಿವರೆಗೂ ನನಗೆ ಯಾರು ಮುಖಂಡರುಗಳಾಗ್ಲಿ ಯಾರು ನನಗೇನು ಕರೆದಿಲ್ಲ, ಏನು ಕೇಳಿಲ್ಲ.
ನೀವು ಯಾರನ್ನು ಭೇಟಿಯಾಗಿಲ್ಲ?
ನಾನು ಯಾರನ್ನು ಭೇಟಿಯಾಗಿಲ್ಲ.
ಸಿದ್ದೇಶ್ವರ್ ಅವರು ಆಕಾಂಕ್ಷಿ ಅಂತ ಹೇಳ್ಕೊಂಡಿದ್ದಾರೆ ಸರ್.
ಅವರು ದೊಡ್ಡವರು, ಅವ್ರು 4 ಬಾರಿ ಸಂಸದರಾಗಿರೋ ಅಂಥವ್ರು. ಅಂಥವ್ರು ಸಂಸದರಾಗ್ತಾರೆ ಅಂತಂದ್ರೆ ಪಾರ್ಟಿ ತೀರ್ಮಾನ ಮಾಡಿ ಅವ್ರನ್ನೇ ನಿಲ್ಸಿದ್ರೆ ಅಂದ್ರೆ ಅವ್ರಿಗೆ ದುಡಿತೀವಿ.
ಶಾಸಕರಾಗ್ತಾರೆ.
ನಮಗೇನು ನಮ್ಮ ಪಾರ್ಟಿ ಗೆಲ್ಬೇಕನ್ನೋದು ಒಂದೇ ನಮ್ ಗುರಿ ಬಿಟ್ರೆ ನಾನೇ ಆಗ್ಬೇಕು ಅನ್ನೋದು ನನಗಿಲ್ಲ. ಯಾರಾದ್ರೇನು ಪಾರ್ಟಿ ಗೆಲ್ಬೇಕಷ್ಟೇ ನನಗೆ.
ಯಾರೇ ಅಭ್ಯರ್ಥಿ ಆದರೂ ನೀವು
ಯಾರೇ ಅಭ್ಯರ್ಥಿ ಆದ್ರೂ ನಾನು ಶ್ರದ್ಧೆಯಿಂದ ನಾನು ತನು ಮನ ಧನ ಮೂರನ್ನು ಅರ್ಪಿಸಿ ದಕ್ಷಿಣ ಕ್ಷೇತ್ರವನ್ನ ಈ ಬಾರಿ 100ಕ್ಕೆ 100 ಗೆಲ್ಸ ಅಂತ ಒಂದು ಕೆಲಸವನ್ನ ಎಲ್ಲರೂ ಕಾರ್ಯಕರ್ತರು ಮುಖಂಡರ ಜೊತೆಲಿ ನಾನು ಒಬ್ಬ ದುಡಿದು ಗೆಲ್ಸ್ತೀನಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
Okay sir, thank you sir.
ಧನ್ಯವಾದ.